ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್ ನಾನು. ನೋಡಿ, ಕೆಲಸದಲ್ಲಿ ನಾನು ಏನೇನು ಅಡುಗೆ ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಇದು ನೈಟ್ಗೆ ಚಪಾತಿ ಮಾಡಿದ್ದೀನಿ. ಹೀರೆಕಾಯಿ, ಆಲೂಗಡ್ಡೆ, ಬಟಾಣಿ ಹಾಕ್ಬಿಟ್ಟು ಗೊಜ್ಜು ಮಾಡಿದ್ದೀನಿ ಚಪಾತಿಗೆ. ಇದು ವೈಟ್ ರೈಸ್, ಇದು ಪಲ್ಯ. ಇದು ಏನು ಕಾಯಿ ಅದು, ಪಡವಲ್ಕಾಯಿ ಬರುತ್ತಲ್ಲ, ಪಡವಲ್ಕಾಯಿನೂ ಮತ್ತು ಹೆಸರು ಬೇಳೆ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೀನಿ. ಇದು ಸಾಂಬಾರು. ಇದು ಟಿಫನ್ಗೆ ಬಂದುಬಿಟ್ಟು ಪೊಂಗಲ್ ಮಾಡಿದ್ದೀನಿ, ಚಟ್ನಿ ಮಾಡಿದ್ದೀನಿ. ನೋಡಿ, ಇವಾಗ ಕೆಲಸ ಆಯಿತು, ಇವಾಗ ಮನೆಗೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸದ ಹತ್ರದಿಂದ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ ನಾನು. ಮಂಗಳವಾರ ಮಂಗಳವಾರ ಹೋಗಿ ನಾನು ಅಲ್ಲಿ ಚೌಡೇಶ್ವರಿ ಅಮ್ಮಗೆ ದೇವ್ರ ದೀಪ ಹಚ್ತಾಯಿದ್ದೆ. ಇವಾಗ ಇವತ್ತು ಮಂಗಳವಾರ ಬೆಳಗ್ಗೆ ಇಲ್ಲಿ ಕೆಲಸ ಮುಗಿಸ್ಕೊಂಡು ಇನ್ನೂ ಕೆಲಸ ಇದೆ, ಮತ್ತೆ ನಾನು ಬರಬೇಕು ಕೆಲಸಕ್ಕೆ. ಇವಾಗಾದರೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ, ಪೂಜೆ ಸಾಮಾನೆಲ್ಲ ತೊಗೊಂಡಿದ್ದೀನಿ. ಹೋಗಿ ಅಮ್ಮನವ್ರಿಗೆ ದೀಪ ಹಚ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಆಮೇಲೆ ಒಂದು ಹನ್ನೊಂದುವರೆ ಹನ್ನೊಂದು ಗಂಟೆ ಹಂಗೆ ಬರಬೇಕು ಮತ್ತೆ ನಾನು ಕೆಲಸಕ್ಕೆ ಬಂದು ಕೆಲಸ ಮಾಡಬೇಕು. ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗಿ ಎಲ್ಲ ರೆಡಿ ಮಾಡ್ಕೋಬೇಕು ಅಂಗ್ ಅಂಗಡಿಗೆ. ಇವತ್ತು ಫುಲ್ ಡೇ ವ್ಲಾಗ್ ಇರುತ್ತೆ. ಹೋಗ್ತಾ ಇದ್ದೀನಿ ನೋಡಿ ನಡ್ಕೊಂಡು, ಗಾಡಿ ಬೇರೆ ಇಲ್ಲ, ನಡ್ಕೊಂಡು ಹೋಗ್ಬೇಕು ಬೇಜಾರು. ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಬಂದ್ನಲ್ವ, ದೇವಸ್ಥಾನಕ್ಕೆ ಬಂದುಬಿಟ್ಟು ದೀಪಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ದೀಪ ಆರಾಧನೆ ಮಾಡ್ಕೋಬೇಕು. ನಿಂಬೆಹಣ್ಣು ದೀಪ ಹಚ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇದು ನಾಲ್ಕನೇ ವಾರ ನಂದು. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಳಗಡೆ ಹೋಗಿ ದೀಪ ಹಚ್ಚಬೇಕು. ನೋಡಿ ಫ್ರೆಂಡ್ಸ್, ಇವಾಗ ದೇವಸ್ಥಾನ ಹತ್ರದಿಂದ ಮನೆಗೆ ಹೋಗ್ತಾ ಇದ್ದೀನಿ. ಆಯಿತು, ಪೂಜೆ ಎಲ್ಲ ಆಯಿತು, ಈಗ ಮನೆಗೆ ಹೋಗ್ತಾ ಇದ್ದೀನಿ. ಕಾ ಹಾಯ್ చెప్పు. హాయ్. వద్దా అమ్మో, డ్యాన్స్ చేస్తా ఉంది.
పెట్టించుకో నాన్న, పెట్టించుకో. ఆ పెట్టుకో లక్ష, ఆ పెట్టుకో లక్ష, పెట్టుకో, ఆ పెట్టుకో.
వద్దంట. ఆ ఎక్క దగ్గర ఒకరి దగ్గర తిన్నింది.
దానికి మూడున్నప్పుడు మాత్రం అంతే.
అక్క ఏం కలక ఏం కలక తెల్లనమా ఉంది.
అమ్మ వస్తుంది లేదా తిందురా. అశ్వ ఆంటీ పిలుస్తాను చూడు.
హాయ్
పెట్టి అందరికీ కావాలంటే ఎవరికి కావాలో వాళ్ళకి పెట్టు.
అక్క, మీకక్క.
ఒకటి.
కవర్ ఎందుకు?
ಎಷ್ಟ್ನಕ್ಕ ವಡ?
ఇస్తానులే కానీ నువ్వు తిను, ఫస్ట్ తిను. నువ్వు తిను, నువ్వు టెన్షన్ తీసుకోవద్దు.
ಅಮ್ಮ ಬಂಗಾರಿ.
ప్లేట్లు పారేసే టెన్షన్ నువ్వు తీసుకోవద్దు.
ಅಕ್ಕ ఎవరికల్లా వడ వడ?
లోపల పెట్టు. నువ్వు ఆడే, నువ్వు ఆ రోజు నా దాన్ని ఎత్తుకో. నువ్వు వదిలేస్తున్నారు చాలా వాళ్ళు అట్లా వదిలేస్తున్నారు.
ಅಕ್ಕ ಪಟ್ಕ ಇದೆ. ಹ್ಞೂ ಕೈ
నువ్వు ఎత్తుకొని పోయి ఇప్పుడు.